ನಮಸ್ಕಾರ ಸ್ನೇಹಿತರೆ, ಕನ್ನಡ ನಟಿ ನಿರೂಪಕಿ anupama gowda ಮೊದಲ ಬಾರಿಗೆ ತಮ್ಮ ಮೊದಲ ಪ್ರೀತಿ ಹಾಗೂ ಬ್ರೇಕಪ್ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ವಿಶೇಷ ಸಂದರ್ಶನದಲ್ಲಿ ಮಾತನಾಡಿದ ಅವರು, ಆ ಕನಸು ಒಡೆದು ಹೋಗಲು ನನ್ನದೇ ತುಂಬಾ ಕಾರಣಗಳಿದ್ದವು ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಆಗ ಅಕ್ಕ ಧಾರಾವಾಹಿ ಮಾಡ್ತಿದ್ದೆ, ಅದರಲ್ಲಿ ನೆಗೆಟಿವ್ ಪಾತ್ರ ಮಾಡ್ತಿದ್ದೆ. ಅದು ನನ್ನ ಮೇಲೆ ಎಷ್ಟು ಪರಿಣಾಮ ಬೀರಿತು ಅಂದರೆ ಆ ಪಾತ್ರ ನನ್ನನ್ನು ಆವರಿಸಿಕೊಂಡು ಬಿಟ್ಟಿತ್ತು. ನಿಜ ಜೀವನದಲ್ಲಿಯೂ ಹಾಗೆ ಆಡ್ತಿದ್ದೆ. ಗಲಾಟೆಗಳು ಜಾಸ್ತಿಯಾಗಲು ಶುರುವಾಯಿತು. ಒಂದು ಕಡೆ ಕಳೆದುಕೊಂಡು ಬಿಡ್ತೇನೆ ಎನ್ನುವ ಭಯದಲ್ಲಿ ಹೇಗೇಗೋ ಆಡಲು ಶುರು ಮಾಡಿದ್ದೆ ನಾನು. ಆ ವ್ಯಕ್ತಿ ಇಲ್ಲದೆ ಬದುಕು ಹೇಗೆ ಎನ್ನುವುದನ್ನು ಊಹಿಸಿಕೊಳ್ಳಲು ಸಹ ನನಗೆ ಕಷ್ಟವಾಗ್ತಿತ್ತು. ಎರಡು ಕಡೆಯಿಂದಲೂ ಸಂಬಂಧ ಹಾಗೇ ಇತ್ತು. ನಾನು ಒಬ್ಬಳೇ ಆಗಿದ್ದೆ ಅಂದರೆ ತುಂಬಾ ಸುಳ್ಳಾಗುತ್ತೆ. ಕೆಲವೊಮ್ಮೆ ಒಂದೇ ಕ್ಷೇತ್ರದಲ್ಲಿ ಇರುವುದು ಕೂಡ ಸಮಸ್ಯೆ ಆಗಬಹುದು. ಎಲ್ಲೋ ನಾವು ಇಬ್ಬರು ಅರ್ಥ ಮಾಡಿಕೊಳ್ಳುವುದನ್ನ ಕಳೆದುಕೊಂಡೆವು ಎಂದರು. ತೀರಾ ನೆಗೆಟಿವ್ ಆಗಲು ಶುರುವಾಯಿತು. ನಿನ್ನ ಜೊತೆ ಇರುವುದನ್ನು ಇಷ್ಟಪಡುತ್ತಿದ್ದ ವ್ಯಕ್ತಿ ನಿನ್ನ ಜೊತೆ ಇರಲು ಕಷ್ಟ, ನೀನಿದ್ದಲ್ಲಿ ಇರಲು ಆಗಲ್ಲ ಎನ್ನುವ ಮಟ್ಟಿಗೆ ಹದಗೆಡಲು ಶುರುವಾಯಿತು. ಶೂಟಿಂಗ್ ನಲ್ಲಿದ್ದ ಒತ್ತಡ ಎಲ್ಲ ತಂದು ಅವರ ಮೇಲೆ ಹೇರುವುದು, ಕಿರುಚಾಡುವುದು. ನಾನು ಕಿರುಚಾಡಿದಾಗ ಆ ಕಡೆಯಿಂದಲೂ ಹಾಗೆ ಆಗ್ತಿತ್ತು. ಒಬ್ಬರು ಕಿರುಚಿ ಒಬ್ಬರು ಸುಮ್ಮನಿದ್ದಾಗ ಸಂಬಂಧವನ್ನು ತೂಗಿಸಬಹುದು. ಆದರೆ ಎರಡೂ ಅದೇ ರೀತಿ ಇದ್ದಾಗ ಸಂಬಂಧಕ್ಕೆ ಕಷ್ಟವಾಗುತ್ತದೆ. ನಾನು ಆ ಪ್ರೀತಿ ಮುಗಿದು ಹೋಗುವುದನ್ನ ಬಯಸಿಲ್ಲ. ಹೇಗೆ ಮುಗಿದು ಹೋಯಿತು ಎನ್ನುವ ಸ್ಪಷ್ಟನೆಯೂ ಇರಲಿಲ್ಲ. ಯಾವಾಗ ಆಯ್ತು ಇದು ಎನ್ನುವುದು ಗೊತ್ತಾಗ್ಲಿಲ್ಲ. ಎಷ್ಟೋ ಗಲಾಟೆಯಾದ್ರೂ ಮತ್ತೆ ಮಾತುಕತೆ ಆಗ್ತಿತ್ತು, ಮತ್ತದೇ ಖುಷಿ ಇರ್ತಿತ್ತು. ಆ ವ್ಯಕ್ತಿ ತುಂಬಾ ಕಾಳಜಿ ಮಾಡ್ತಿದ್ರು. ನನ್ನ ಮತ್ತು ನನ್ನ ತಾಯಿ ನಡುವೆ ಆಗ್ತಿದ್ದ ಗಲಾಟೆ, ಧಾರಾವಾಹಿ ಒತ್ತಡ, ಹಣದ ವಿಚಾರಕ್ಕೂ ಕಷ್ಟವಾಗುತ್ತಿದ್ದದ್ದು ಎಲ್ಲ ಸೇರಿ ಒಂದು ನನ್ನ ಜೀವನದಲ್ಲಿ ಹಾಳು ಮಾಡಿತ್ತು. ಅಂದರೆ ಅದು ನನ್ನ ಪ್ರೀತಿ. ಇವತ್ತು ತಿರುಗಿ ನೋಡಿದಾಗ ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಅನಿಸುತ್ತದೆ ಎಂದರು. ಆರು ವರ್ಷ ಒಂದು ಸಣ್ಣ ಪುಟ್ಟ ಪ್ರಪಂಚದಂತೆ ಬದುಕಿದ್ದೆ. ನನ್ನ ಬದುಕಿದು, ನನ್ನ ಭವಿಷ್ಯ ಇದು ಅಂತ ನಿರ್ಧಾರ ಆಗಿತ್ತು. ನಾನು ಕೊನೆಯವರೆಗೂ ಹೀಗಿರ್ತೇನೆ ಹಾಗಿರ್ತೇನೆ ಎಂದು ಕನಸು ಕಂಡಿದ್ದೆ. ಆದರೆ ಮಾರನೇ ದಿನ ಬೆಳಗ್ಗೆ ಎದ್ದಾಗ ಏನೂ ಇಲ್ಲ. ನನ್ನ ಅರ್ಧ ದೇಹ ತುಂಡು ಮಾಡಿದಂತಾಯಿತು. ಶೂಟಿಂಗ್ ಮುಗಿಸಿಕೊಂಡು ಮನೆಯೊಳಗೆ ಸೇರ್ಕೊಳ್ತಿದ್ದೆ. ಎಲ್ಲಿಯೂ ಹೊರಗೆ ಹೋಗ್ತಿರ್ಲಿಲ್ಲ. ಕೊನೆಗೆ ಅರ್ಥ ಆಯಿತು ನಾನು ಡಿಪ್ರೆಷನ್ನಲ್ಲಿದ್ದೆ ಎಂದು. ನನ್ನ ಡಿಪ್ರೆಷನ್ಗೆ ಅದೊಂದೇ ಕಾರಣ ಎಂದರೆ ತಪ್ಪಾಗುತ್ತದೆ ಎಂದರು. ಆ ಸಮಯದಲ್ಲಿ ನಾನು ತುಂಬಾ ಕೆಟ್ಟವಳಂತೆ ವರ್ತಿಸಿದೆ. ಎಲ್ಲರ ಮೇಲೂ ಕೋಪ ಮಾಡ್ಕೊಳ್ತಿದ್ದೆ, ಎಲ್ಲರ ಮೇಲೂ ಕಿರ್ಚಾಡ್ತಿದ್ದೆ. ತುಂಬಾ ಮೂಡ್ ಸ್ವಿಂಗ್ಸ್ ಆಗ್ತಿತ್ತು. ತುಂಬಾ ಕೆಟ್ಟ ಸ್ಥಿತಿಯಲ್ಲಿದ್ದೆ. ಅದನ್ನು ನೆನಪಿಸಿಕೊಳ್ಳಲು ಭಯವಾಗುತ್ತದೆ. ಇವತ್ತಿಗೂ ನನ್ನ ಸ್ಥಿತಿಗಳನ್ನ ಹತ್ತಿರದಿಂದ ನೋಡಿದ ವ್ಯಕ್ತಿ ನೇಹ. ಅವಳಿಗೂ ಸಾಕಾಗಿ ಬಿಟ್ಟಿತ್ತು ನನ್ನ ಮನಸ್ಥಿತಿ ನೋಡಿ. ಅವಳು ಎಷ್ಟು ಹೇಳಿದರೂ ನಾನು ಕೇಳ್ತಿರ್ಲಿಲ್ಲ. ತುಂಬಾ ಅಳ್ತಿದ್ದೆ. ನಾನು ಕಳೆದೇ ಹೋಗಿದ್ದೆ. ಬದುಕೇ ಬೇಡ, ಈ ರೀತಿಯ ಒಂದು ಬದುಕನ್ನ ನಾನು ಬದುಕ್ಬೇಕಾ ಎನ್ನುವ ಮಟ್ಟಕ್ಕೆ ನಾನು ಹೋಗಿದ್ದೆ ಎಂದು ತಮ್ಮ ಕೆಟ್ಟ ದಿನಗಳನ್ನ anupama gowda ನೆನಪಿಸಿಕೊಂಡಿದ್ದಾರೆ. ಸ್ನೇಹಿತರೆ, anupama gowda ಅವರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.